ನಮಸ್ಕಾರ ನಮಸ್ಕಾರ
ನಮಸ್ಕಾರ ಗಾಂಡು. ಏ ಗಾಂಡು, ನಾನು.
ದರ್ಶನ್ ಫ್ಯಾನ್ಸ್ ಅಕಸ್ಮಾತ್ ಬರಕ್ ಮುಂಚೆ ಮನೇಲಿ ಹೇಳ್ಬಿಟ್ಟು ಬನ್ನಿ, ಇನ್ಶೂರೆನ್ಸ್ ಮಾಡಿಸ್ಕೊಂಡ್ ಬನ್ನಿ. ಯಾಕಂದ್ರೆ ಎತ್ತೀವಂತ ನೀವು ಬಂದ್ರೆ ಈ ಕಡೆ ನಾವೇನಾದ್ರೂ ಎತ್ತಿ ಬಿಟ್ರೆ ಗನ್ಮ್ಯಾನ್ಗಳು ಕಷ್ಟ ಆಗ್ತದೆ. ಗುಂಡು ಸದ್ದಾಗಿದ ತಕ್ಷಣ ಓಂ ನಮ ಶಿವಾಯ ಮೇಲೆ ಕೊಲ್ಟೋತೀರ.
रुको जरा, सबर करो।
A few moments later.
ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಆಯ್ತು. ಒಬ್ಬ ಪೊಲೀಸರು ಬಂದು ನಮ್ಮನ್ನ ಒಂದು ಮಾಡಿದ್ರಲ್ಲಿ ಪ್ರೊಟೆಕ್ಟ್ ಮಾಡಿದ್ರು ಅಂತ ಅನ್ಕೊಳ್ಳೋಣ. Okay, I and my entire family has been attacked. ಏ ಬಿಡು ಬಿಡು ಬಿಡು.
ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕತ್ಯ? ಗುಮ್ಮಿಸ್ಕೋಬೇಡ, ಎಲ್ಲೋ ಇದೆಯಾ, ಚೆನ್ನಾಗಿದ್ಯಾ, ಅಲ್ಲೇ ಇದ್ಬಿಡು, ತಪ್ಪದು. ಸೊ ಆದ್ರಿಂದ ಅದಷ್ಟೇ ನಂಗೆ ಕ್ಲಾರಿಫಿಕೇಶನ್, ಯಾಕಂದ್ರೆ ನಿಮಗೆ ಗೊತ್ತಾಗ್ಲಿ ಅಂತ ಅಷ್ಟೇ, ಏನೇನಿಲ್ಲ.
The big surprise is still waiting.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಈ ಲೈವ್ ಸಪರೇಟ್ ಆಗಿ ದರ್ಶನ್ ಫ್ಯಾನ್ಗೋಸ್ಕರ.
ಸಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು.
ಒಬ್ಬನ ಮೇಲೆ ನಲ್ವತ್ತು ಜನ ಕಳ್ಸಿದ್ಯಲ್ಲ ದರ್ಶನ, ನಿಮ್ಮ ಹುಡುಗರಂಗ್ ಬರ್ಕಂತವ್ರಂತೆ, ಅದಕ್ಕೆ ಕೇಳ್ತಾ ಇದ್ದೀನಿ. ಏನ್ ನೀನೇನು ದೊಡ್ಡ ಫಿಗರ್ ಅನ್ಕೊಂಡ್ಬಿಟ್ಟಿದ್ಯಾ? ಕೇಳ ಕೇಳ್ಬೇಕಲ್ವಾ? ನಿಮ್ ಹುಡುಗರು ಬರ್ಕೊಂಡ್ರೆ ನಿನ್ನ ಫಾಲೋವರ್ಸ್, ನಿನ್ನ ಗಲೀಜ್ ಫ್ಯಾನ್ಸ್, ಕಿತ್ತೋಗಿರೋ ನಾನು ಕಿತ್ತೋಗಿರೋ ಕೆಲವು ಲೂಸ್ಗಳು ಬರ್ಕೊಂಡಾಗ ನಿನ್ನ ಕೇಳಬೇಕಲ್ವೇನಾ? ದರ್ಶನ ದರ್ಶನ.
ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಆಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ. ಅದೇ ಜಾಗದಲ್ಲಿ ಅದೇ ಜಾಗದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಪುಂಡರು ಬಂದು ಅಟ್ಯಾಕ್ ಮಾಡಿದ್ದಾರೆ. ಜೊತೆಯಲ್ಲಿ ಕೊಡಿಗೇಹಳ್ಳಿ ಪೊಲೀಸರು ಇದ್ದಾರೆ. ಸುಮಾರು ಸುಮಾರು ಐನೂರಕ್ಕೂ ಹೆಚ್ಚು ಪುಂಡರು ಆರ್ಮ್ಸು ವಿಕೆಟ್ಸ್ ತಗೊಂಬಂದು ಇವತ್ತು ನಮ್ಮನ್ನ ಅಟ್ಯಾಕ್ ಮಾಡಿದ್ದಾರೆ. ಎಲ್ಲಿದ್ದಾರೆ ಈ law and order? Law and order ಎಲ್ಲಿದೆ?
ಆಯ್ತು, ಆಮೇಲೆ?
ಎಲ್ಲಿದೆ? ಹ್ಮ್ ಲಾ ಅಂಡ್ ಆರ್ಡರ್ ಎಲ್ಲಿದೆ?
ಮುಂದ್ಕೇಳೋ ಬೇವರ್ಸಿ.
ಹ್ಮ್ ಲಾ ಅಂಡ್ ಆರ್ಡರ್ ಎಲ್ಲಿದೆ? ಹ್ಮ್ It's a planned attack.